ಮೇಷ ಏರೀಸ್ ನೋಡೋಣ. ಸೊ ನಿಮ್ಮ two thousand twenty five overall energy ಹೇಗಿರುತ್ತೆ ಅಂತ ನೋಡೋಣ. Thank you so much. Okay, the Devil, Page of Pentacles, Queen of Cups. Okay, ನಾವಿಲ್ಲಿ ಕರೀಯೋಣ. ಓಕೆ, because ಸ್ವಲ್ಪ ಓಕೆ ಹ್ಞೂ so two thousand twenty five overall energy ನನಗೆ ಇಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ, ನೀವು ತುಂಬಾ ಮೆಟ್ರಲಿಸ್ಟಿಕ್ ಆಗ್ಬೋದು ಒಂದು. ಆ್ಯಂಡ್ ನಿಮ್ಮ ಪವರ್ ಏನಿದೆ ನೋಡಿ, ನಿಮ್ಮ ಪವರ್ ತುಂಬ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಪವರನ್ನು ಮಿಸ್ಯೂಸ್ ಏನೋ. ಸೊ ಒಂದು ಅಡ್ವೈಸ್ ಮೇಷ ಏರೀಸ್ ಏನು ಅಂತಂದರೆ, ನಿಮ್ಮ ಪವರನ್ನು ವಿಸ್ ಮಿಸ್ಯೂಸ್ ಮಾಡಬೇಡಿ, ನಿಮ್ಮ ಎನರ್ಜಿನ ಮಿಸ್ಯೂಸ್ ಮಾಡಬೇಡಿ two thousand twenty five. So ಅಂತ ಎನರ್ಜಿ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ನೀವು ತುಂಬಾ ಎನರ್ಜಿ ನನಗೆ ಇಲ್ಲಿ ಏನು ಕಾಣ್ತಾ ಇದೆ ಅಂತಂದರೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ಮದು ತುಂಬಾ ಕನೆಕ್ಟೆಡ್, ಎಮೋಷ್ನಲಿ ತುಂಬಾ ಕನೆಕ್ಟೆಡ್ ಆಗಿರುವಂಥ ಎನರ್ಜಿನ ನೋಡ್ತಾ ಇದ್ದೀನಿ. ಅಂತಂದರೆ ಇಲ್ಲಿ ನನಗೆ ಎರಡೆರಡು ಥರದ ಎನರ್ಜಿ ಕಾಣ್ತಾ ಇದೆ. ಸೊ ನೀವು ಒಂದು ಸಲ ಡಿಸ್ಕನೆಕ್ಟ್ ಆಗ್ತೀರಾ, ಒಂದು ಸಲ ಕನೆಕ್ಟ್ ಆಗ್ತೀರಾ. ಇದು ಯಾವುದೇ ರೀತಿಯಂತಹ ಒಂದು ಸಿಚುವೇಷನ್ನಲ್ಲಿರ್ಬೋದು, ಸ್ಪಿರಿಚುವಲ್ ಇರ್ಬೋದು, ಎಮೋಷ್ನಲ್ ಇರ್ಬೋದು, ಫೈನಾನ್ಷಿಯಲ್ ಇರ್ಬೋದು, ಇಲ್ಲ ಅಂದರೆ ಅಂತಂದರೆ ಸ್ವಿಚ್ ಆನ್ ಸ್ವಿಚ್ ಆಫ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಏನು ಅಂತಂದರೆ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಒಂದು ಸಲಕ್ಕೆ ಹಣ ತುಂಬ ಮ್ಯಾನೇಜ್ ಆಗ್ಬೋದು, ಸ್ಟೇಬಲ್ ಆಗ್ಬೋದು, ಬಟ್ ತಕ್ಷಣಕ್ಕೆ ಇದು ಇನ್ಸ್ಟೆಬಿಲಿಟಿ. ಸೊ ಅಂಥ ಎನರ್ಜಿನ ರೈಟ್ ನಾವು ನೋಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಒಂದೇ ಗೈಡೆನ್ಸ್ ಕೊಡಬಲ್ಲೆ, ಏನು ಅಂತಂದರೆ ನಿಮ್ಮನ್ನು ಆದಷ್ಟು ಯಾವುದೇ ಥರದ ಎನರ್ಜಿ ಯಾವುದೇ ಇರ್ಬೋದು ಅದನ್ನ ಪ್ರೊಟೆಕ್ಟ್ ಮಾಡಿ. Okay, because the Devil card ಬಂದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. And always be caution. Okay, ತುಂಬಾ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಇಯರ್ ನಿಮಗೆ ಎಚ್ಚರಿಕೆಯ ಇಯರ್. ಸೊ ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಕೂಡ ಇದೆ. ಸೊ ಈ ಎನರ್ಜಿಯಲ್ಲಿ ಬಂದರೂ ಕೂಡ ನೀವು ನಿಮ್ಮನ್ನು ನೀವು ಹೀಲ್ ಮಾಡ್ಬೋದು, ಆ ಒಂದು ಎನರ್ಜಿ ಇದೆ. ಬಟ್ ಇನ್ನೊಂದು ಏನು ಅಂತಂದರೆ, ಸೊ ಯಾವುದು ನೆಸೆಸರಿ ಇದೆ ನೋಡಿ ಅದನ್ನು ಮಾತ್ರ. ನಿಮಗೇನು ಗೊತ್ತಾ, ಎನರ್ಜಿಗಿಂತ ನಿಮಗೆ ಗೈಡೆನ್ಸ್ ಹೆಚ್ಚು ಬರ್ತಾ ಇದೆ ಏರೀಸ್. ಓಕೆ, ಸೊ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾವುದು ನೆಸೆಸರಿ ಇದೆ ನೋಡಿ ಅದನ್ನ ಮಾತ್ರ ಮಾಡಿ. ಅನ್ನೆಸೆಸರಿ ವಿಷಯದ ಮೇಲೆ ಹೆಚ್ಚಿನ ಏನೋ ಲೈಕ್ ಗಮನನ ಕೊಡೋದಕ್ಕೆ ಹೋಗಬೇಡಿ. ಓಕೆ, ಆ್ಯಂಡ್ ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಹೇಗೆ ಹೇಳೋದು ನಾನು, ಲೈಕ್ ಏನೋ ಈವಲ್ I ಇರ್ಬೋದು ಆ್ಯಂಡ್ ಡಾರ್ಕ್ ಎನರ್ಜೀಸ್ ಆ್ಯಂಡ್ ಅದರ ಬಗ್ಗೆ ಮಾತಾಡೋದಿರಬಹುದು, ಇಲ್ಲಾಂದರೆ ಏನೋ ಲೈಕ್ ಆ ಥರ ಯಾವುದು ಕೂಡ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಮನೇನ, ನಿಮ್ಮನ್ನು ಆದಷ್ಟು ಪ್ರೊಟೆಕ್ಟ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, ನಿಮಗೆ ತುಂಬ ಒಳ್ಳೆಯದು. ನರಸಿಂಹ ಇದೆ ಅಲ್ವಾ, ಸೂತ್ರ ಇದೆ ಅಲ್ವಾ, ಅದನ್ನ ನೀವು ಹೇಳ್ಬೋದು, ಅವರ ಮಂತ್ರನ ನೀವು ಹೇಳ್ಬೋದು. ಲೈಕ್ ನಿಮಗೆ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷ್ಮಬದ್ಧಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಸೊ ಇದನ್ನು ಕೇಳುವಂಥ ಅವಶ್ಯಕತೆ ಇದೆ. ಇಲ್ಲ ಅಂದರೆ ಇದನ್ನು ನೀವು ಚಾಂಟ್ ಕೂಡ ಮಾಡ್ಬೋದು. ಓಕೆ, ಸೊ because ನಿಮ್ಮ ಎನರ್ಜಿನ ತುಂಬಾ ಪ್ರೊಟೆಕ್ಟ್ ಮಾಡುವಂಥ ಅವಶ್ಯಕತೆ ಇದೆ ನಿಮಗೆ. ಓಕೆ, ಸೊ ಆದಷ್ಟು ನೀವು ಯಾರ ಜೊತೆ ಕೂತ್ಕೊಳ್ತೀರಾ, ಯಾರ ಜೊತೆ ನಿಂತ್ಕೊಳ್ತೀರಾ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ ಅನ್ನೋದು ತುಂಬಾ ನೀವು ಯೋಚನೆ ಮಾಡಬೇಕಾಗತ್ತೆ. ಓಕೆ, ಆ್ಯಂಡ್ ಇಲ್ಲಿ ತುಂಬಾ ನಾನು ಮೆಟ್ರಲಿಸ್ಟಿಕ್ ತುಂಬ ನೋಡ್ತಾ ಇದ್ದೀನಿ. ತುಂಬಾ ನಿಮಗೆ ಮೋಹ ಮೋಹ ಆ್ಯಂಡ್ ಬಿಳಿ ಇದ್ದದೆಲ್ಲ ಹಾಲಲ್ಲ ಹೇಳ್ತಾರೆ ಅಲ್ವಾ, ಸೊ ಅದು ತುಂಬ ಇಂಪಾರ್ಟೆಂಟ್ ನಿಮಗೆ. ಓಕೆ, ಸೊ ಇಲ್ಲಿ ಎನರ್ಜಿನ ಬ್ಯಾಲೆನ್ಸ್ ಆ್ಯಂಡ್ ಯಾವುದಕ್ಕೂ ಕೂಡ ಅಬ್ಸೆಸ್ಡ್ ಆಗಬೇಡಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ತುಂಬಾ ಅಬ್ಸೆಸ್ಡ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ತುಂಬಾ ಅಬ್ಸೆಸ್ಡ್ ಎನರ್ಜಿ, ಒಂದು ವಸ್ತುವಿನ ಮೇಲೆ ತುಂಬಾ ಅಬ್ಸೆಸ್ ಆಗುವಂಥದ್ದು. ಸೊ ಆ ಥರ ಆಗೋದಕ್ಕೆ ಹೋಗಬೇಡಿ. ಅಂತಂದರೆ ಒಂದು ವಸ್ತುನ ತುಂಬಾ, ಫಾರ್ ಎಕ್ಸಾಂಪಲ್ ಇವಾಗ ನಾನು ಇವಾಗ ಸೆಲೆನೈಟ್ ಕ್ರಿಸ್ಟಲ್ ಇದೆ, ನಾನು ಇದಕ್ಕೆ ಎಷ್ಟು ಒಂದು ಅಂಟ್ಕೊಂಡಿದ್ದೀನಿ ಅಂತಂದರೆ ಬೆಳಿಗ್ಗೆ ಎದ್ದಾಗಲೂ ಕೂಡ ಇದೆ, ರಾತ್ರಿ ಮಲಗುವಾಗ ಕೂಡ ಇದೆ, ಎಲ್ಲ ಇದರದೇ ನೆನಪು ಅದರದೇ ನೆನಪು. ನೋ. ಸೊ ಆದಷ್ಟು ನಿಮ್ಮ ಸೆನ್ಸಸ್ ಮೇಲೆ ಕಂಟ್ರೋಲ್ ಇರಲಿ, ಸೆನ್ಸಸ್ ಮೇಲೆ ಕಂಟ್ರೋಲ್ ಇರಲಿ. ಇಲ್ಲಿ ಕೆಲವರು ಅನ್ಎಕ್ಸ್ಪೆಕ್ಟೆಡ್ ಪ್ರೆಗ್ನೆನ್ಸಿ ಕೂಡ ಆಗ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅಂತಂದರೆ ಗಂಡ ಹೆಂಡತಿಗೆ ಹೇಳ್ತಾ ಇಲ್ಲ, ಗಂಡ ಹೆಂಡತಿಗೆ ಹೇಳ್ತಾ ಇಲ್ಲ. ಯಾರಾದರೂ ಇಲ್ಲಿ ಫಿಸಿಕಲಿ ಅಟ್ರ್ಯಾಕ್ಟ್ ಆಗಬಹುದು and be careful about this, be careful. Okay, so ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಹ್ಞೂ so let's see two thousand twenty five ಹೇಗಿರುತ್ತೆ. ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ energy ನಾನು ನಿಮ್ಗೆ ಹೇಳಿದೆ. So two thousand twenty five ಹೇಗಿರುತ್ತೆ ನೋಡೋಣ. Thank you so much. Two thousand twenty five. Sun, Five of Swords, Two of Swords, the Hierophant, Okay, nine of cups. ಇಲ್ಲಿ ಡಿಸೈರ್ಸ್ ತುಂಬ ನೋಡ್ತಾ ಇದ್ದೀನಿ ನಾನು, ಆಸೆಗಳು. ಸೊ ಆಸೆಗಳು ಇರಬೇಕು, ಬಟ್ ಅದರಲ್ಲಿ ಅಬ್ಸೆಸ್ಡ್ ಆಗಬಾರ್ದು. ಓಕೆ, ಆಸೆಗಳಿರಬೇಕು ಇಲ್ಲ ಅಂತ ಹೇಳಿ ಅಲ್ಲ, ಬಟ್ ಅಬ್ಸೆಸ್ಡ್ ಆಗ್ಬೋದು. ಹಾಯ್, ಹೆಲೋ, ಹಾಯ್. ನಿಮಗೊಂದು ಹಕ್ಕಿಯ ಸೌಂಡ್ ಕೇಳ್ತಾ ಇರ್ಬೋದಲ್ಲ, ಮಾತಾಡ್ತಾ ಇದೆ ನನ್ನಲ್ಲಿ. Hi, how are you? Hi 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 hi. Okay, so I am very sorry for that. Okay, ಹ್ಞೂ ಸೊ ನೋಡಿ, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಬದಲಾವಣೆಯ ಎನರ್ಜಿನ ನೋಡ್ತಾ ಇದ್ದೀನಿ. ಚೇಂಜಸ್ ನಿಮ್ಮ ಲೈಫಲ್ಲಿ ಚೇಂಜ್ ಬರ್ಬೋದು. ಓಕೆ, ಸೊ ಏರೀಸ್ ನಿಮಗೆ ಫೈವ್ ನಂಬರ್ ತುಂಬಾ ಸಿಗ್ನಿಫಿಕೆಂಟ್ ಇರ್ಬೋದು, ನಂಬರ್ ಫೈವ್, ಇಲ್ಲಾಂದರೆ ನಂಬರ್ ಫೈವ್ ನಿಮ್ಮ ಡೇಟ್ ಆಫ್ ಬರ್ತ್ ಕೂಡ ಆಗಿರಬಹುದು. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾರನ್ನು ಕೂಡ ಬ್ಲೈಂಡ್ಲಿ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅದೇ ನಾನು ನಿಮಗೆ ಹೇಳ್ದೆ ಅಲ್ವಾ, ಇಲ್ಲಿ ಸೊ ಡೆವಿಲ್ ಎನರ್ಜಿ ಬಂದಿದೆ. ಯಾರಾದರೂ ನಿಮಗೆ ಚೀಟ್ ಮಾಡ್ಬೋದು, ಇಲ್ಲಾಂದರೆ ನಿಮ್ಮನ್ನು ಏನೋ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಫಿಸಿಕಲಿ ಲೈಕ್ ನಾನು ಹೇಳಬೇಕು ಅಂತ ಇಲ್ಲ, ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಕ್ಸ್ಟ್ರಾ ಮೆಟೀರಿಯಲ್ ಅಫೇರಿಂದ ಆದಷ್ಟು ದೂರ ಇರಿ. ಓಕೆ, ಆದಷ್ಟು ದೂರ ಇರಿ. ಆ್ಯಂಡ್ ಯಾರಾದರೂ ಇವಾಗ ಮೇಷರಾಶಿಯಲ್ಲಿ ಯಾರಾದರೂ ಎಕ್ಸ್ಟ್ರಾ ಮೆಟೀರಿಯಲ್ ಅಫೇರಲ್ಲಿ ಯಾರಾದರೂ ಇದ್ದೀರಾ ಅಂತ ಅಂದರೆ, ಸೊ ಈ year two thousand twenty five ಏನಿದೆ ನೋಡಿ, ಎಲ್ಲ ರಿವೀಲ್ ಆಗುತ್ತೆ. ಡಿಶುಮ್ ಡಿಶುಮ್ ಅಂತೂ ಖಂಡಿತ. ಓಕೆ, ಸೊ ಅಂಥ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ನಾನು ಹೇಳ್ತಾ ಇದ್ದೀನಿ, ಎಕ್ಸ್ಟ್ರಾ ಮೆಟೀರಿಯಲ್ ಅಫೇರಿಗೆ ಯಾಕೆ ಹೋಗಬೇಕು? ಓಕೆ, ಯಾಕೆ ಹೋಗಬೇಕು ಅಲ್ವಾ? ಸೊ ನಿಮಗೆ ಆ ಥರ ಪ್ರೀತಿ ಸಿಗ್ತಾ ಇಲ್ಲ ಅಂತಂದರೆ ಹೇಳಬೇಕು, ಕಮ್ಯುನಿಕೇಷನ್ ಮಾಡಬೇಕು, ಮಾತಾಡಬೇಕು. ಓಕೆ, ಸೊ ಈ ಥರ ಆಗ್ತಾ ಇದೆ ಅಂತ ಹೇಳಿಬಿಟ್ಟು, I don't know ಯಾಕೆ ನಿಮ್ಮ ರಾಶಿಗೆ ನನಗಿದು ಎಕ್ಸ್ಟ್ರಾ ಮೆಟೀರಿಯಲ್ ಎಫರ್ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾ ಇದೆ ಅಂತ I don't know, but ನನಗೆ ಇಲ್ಲಿ ಅದನ್ನ ಹೇಳ್ತಾ ಇದ್ದರೆ ಹೇಳು ಅಂತ ಹೇಳಿಬಿಟ್ಟು, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಎಕ್ಸ್ಟ್ರಾ ಮೆಟೀರಿಯಲ್ ಅಫೇರನ್ನು ಇಟ್ಕೊಂಡು ಏನೂ ಪ್ರಯೋಜನ ಇಲ್ಲ, because the devil card ಇಲ್ಲಿ ಬಂದಿದೆ. ಇದೊಂದು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ಬೋದು ಬೇರೆಯವರ ಆಯಿತು. ಸೊ ನಿಮಗೆ ಮೊದಲೇ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಸೊ ನಿಮಗೆ ಮದುವೆ ಆಗಿದ್ದರೆ ಎಕ್ಸ್ಟ್ರಾ ಮೆಟೀರಿಯಲ್ ಅಫೇರನ್ನು ಇಟ್ಕೊಳ್ಬೇಡಿ, ಇವಾಗಲೇ ಸ್ಟಾಪ್ ಮಾಡಿ. ಓಕೆ, because ಇದು ನಿಮ್ಮ ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದಲ್ಲ. ಓಕೆ, ಸೊ ಎಸ್, ಇಲ್ಲಿ ಸನ್ ಕಾರ್ಡ್ ಬಂದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರನ್ನು ಕೂಡ ಬ್ಲೈಂಡ್ಲಿ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಇಲ್ಲಿ ತನಕ ಯಾವುದು ರಿವೀಲ್ ಆಗಿರಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಎಲ್ಲನೂ ರಿವೀಲ್ ಆಗುತ್ತೆ ಅಟ್ the December. ಯಾರಿಗೆ ಮದುವೆ ಆಗಿಲ್ಲ, ಡಿಸೆಂಬರ್ ಒಳಗಡೆ ಮದುವೆ ಆಗುವಂಥ ಲಕ್ಷಣಗಳನ್ನು ನೋಡ್ತಾ ಇದ್ದೀನಿ. ಯಾರೂ ಮಗುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಮಗುವಾಗುವಂಥ ಕೂಡ ಲಕ್ಷಣಗಳಿದೆ. ಬಟ್ ಸ್ವಲ್ಪ ಇಲ್ಲಿ ನಾನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎನರ್ಜಿನ ಕೂಡ ನೋಡ್ತಾ ಇದ್ದೀನಿ. ಕೆಲವರಿಗೆ ನೀವು ಹೇಳುವಂಥದ್ದು, ಕಮ್ಯುನಿಕೇಷನ್ ಮಾಡುವಂಥದ್ದು, ಇಲ್ಲಾಂದರೆ ನಿಮ್ಮ ಬಿಹೇವಿಯರಿಂದ ನಿಮ್ಮನ್ನು ತುಂಬ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಬಹುದು ಅಂತ ಎನರ್ಜಿನ ರೈಟ್ ನಾವು ನೋಡ್ತಾ ನೋಡ್ತಾ ಇದ್ದೀನಿ. ಸೊ ಯಾರು ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡಿದ್ದೀರಾ, ಇಂಟರ್ವ್ಯೂ ಕೊಟ್ಟಿದ್ದೀರಾ ನೋಡಿ, ನಿಮಗೆ ಸಿಗುವಂತಹ ಲಕ್ಷಣಗಳನ್ನು ನೋಡ್ತಾ ಇದ್ದೀನಿ. ಓಕೆ, ಸೊ ಅಂತ ಎನರ್ಜಿ ರೈಟ್ ನಾವು ಇದೆ. ಸೊ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮಗೆ ತುಂಬಾ ಎರಡು ಆಪ್ಷನ್ಸಲ್ಲಿ ಜಗಳ ಜಗಳ ಮಾಡೋದಕ್ಕೆ ನಿಮಗೆ ಸಿ ಜಗಲ್ ಮಾಡ್ಬೋದು ನೀವು ಅಂತಂದರೆ ನಾನು ಇದನ್ನು ಚೂಸ್ ಮಾಡಲಾ ಅಲ್ಲ ಇದನ್ನು ಚೂಸ್ ಮಾಡಲಾ ಅನ್ನೋದು. ಓಕೆ, ಸೊ ಆ ಒಂದು ಮಧ್ಯ ಪರಿಸ್ಥಿತಿಯಲ್ಲಿ ನೀವು ಇರಬಹುದು. ಓಕೆ, ಸೊ ಈ ಥರ ಬಂದಾಗ ನಿಮಗೆ ಸ್ಟ್ರೆಸ್ ಆಗೋದು, ಮೆಂಟಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನಿಸ್ಬಹುದು. ಬಟ್ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಟ್ರಸ್ಟ್ your intuition, ನಿಮ್ಮ ಅಂತರಾತ್ಮವನ್ನು ನಂಬೋದಕ್ಕೆ ಹೇಳ್ತಾ ಇದ್ದಾರೆ, because ಅದು ನಿಮಗೆ ಸರಿಯಾದ ದಾರಿನ ತೋರಿಸುತ್ತೆ. ಓಕೆ, ಸೊ ಹಾಗೆ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಸ್ಪಿರಿಚುವಲ್ ಕಮ್ಯುನಿಟಿ ಜೊತೆ ಕನೆಕ್ಟ್ ಆದರೆ ತುಂಬಾ ಒಳ್ಳೆಯದು. ಓಕೆ, ತುಂಬಾ ಒಳ್ಳೆಯದು ನಿಮಗೆ. ಲೈಕ್ ನನಗಿಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ ಏನು ಗೊತ್ತಾ, ನನಗೆ ಇಲ್ಲಿ ನನ್ನ ಇನ್ನೊಂದು ಡೆಕ್ ಇದೆ. ಸೊ ಅದರ ನನಗೆ ಹೈರೋಫೆಂಟ್ ಕಾರ್ಡನ್ನು ತೋರಿಸ್ತಾ ಇದ್ದಾರೆ. ಸೊ ಅಲ್ಲಿ ಅವರು ಮೆಡಿಟೇಷನ್ ಮಾಡೋದು, ಯೋಗ ಮಾಡೋದು. ಸೊ ನಿಮಗೆ ಮೆಡಿಟೇಷನ್ ಸೆಂಟರ್ ಜಾಯಿನ್ ಆದರೆ ತುಂಬಾ ಒಳ್ಳೆಯದು, ಯೋಗ ಜಾಯಿನ್ ಆದರೆ ತುಂಬಾ ಒಳ್ಳೆಯದು. ಸ್ವಲ್ಪ ಸ್ಪಿರಿಚುವಲ್ ಆಗುವಂಥ ಈ ಇಯರ್ ಏನಿದೆ ನೋಡಿ, ಸ್ಪಿರಿಚುವಲ್ ಆಗಿ ಸ್ಪಿರಿಚುವಲ್ ಆಗ ಈ ಮೋಹ, ಈ ಫಿಸಿಕಲ್ ಅಟ್ರ್ಯಾಕ್ಷನ್ಸ್ ಇರ್ಬೋದು, ಇಲ್ಲಾಂದರೆ ವ್ಯಾಮೋಹ ಇರ್ಬೋದು, ಅದರಿಂದ ನಿಮಗೆ ಹೊರ ಬರೋದಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಇಲ್ಲ. ಭಗವದ್ಗೀತೆ ಓದೋಕ್ಕಾಗತ್ತೆ ಅಂತಂದರೆ ಭಗವದ್ಗೀತೆನ ಓದಿ, because ನಾನು ನಿಮ್ಮ ಕಾರ್ಡಲ್ಲಿ ತುಂಬಾ ಡಿಸೈರ್ಸನ್ನು ನೋಡ್ತಾ ಇದ್ದೇನೆ. ಓಕೆ, ಸೊ ನಮ್ಮ ಆಸೆ ಆಕಾಂಕ್ಷೆಗಳು ಪೂರ್ತಿ ಆಗಬೇಕು, ಬೇಡ ಅಂತ ಹೇಳಿ ಅಲ್ಲ, ಬಟ್ ಅದಕ್ಕೊಂದು ಲಿಮಿಟೇಷನ್ಸ್ ಇದೆ. ಇಲ್ಲಿ ತುಂಬಾ ಅಬ್ಸೆಸ್ಡ್ ನೋಡ್ತಾ ಇದ್ದೀನಿ ನಾನು. ನೀವು ತೀರಾ ಒಂದರ ವಸ್ತಿನ ಹಿಂದೆ ಓಡ್ಬೋದು, ಒಂದು ಪರ್ಸನ್ ಹಿಂದೆ ಓಡ್ಬೋದು, ಇಲ್ಲಾಂದರೆ ಒಂದು ಸಿಚುವೇಶನ್ ಹಿಂದೆ ಓಡ್ಬೋದು ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಿದೆ ನೋಡಿ, ನಿಮಗೆ ಎಲ್ಲೋ ಒಂದು ಮೆಂಟಲಿ ಡಿಸ್ಟರ್ಬೆನ್ಸ್ ನಿಮ್ಗೆ ಮಾಡ್ಬೋದು. ಸೊ ಯಾರ ಜೊತೆನೂ ಜಗಳ ಆಡೋದಕ್ಕೆ ಹೋಗಬೇಡಿ. ಓಕೆ, ಯಾರ ಜೊತೆನೂ ಜಗಳ ಆಡೋದಕ್ಕೆ ಹೋಗಬೇಡಿ. ನಿಮಗೆ ಸ್ವಲ್ಪ ಮೆಂಟಲ್ ಪೀಸ್ ಬೇಕು ಅಂತಂದರೆ ಸ್ವಲ್ಪ ಸ್ಪಿರಿಚುವಲ್ ಆಗುವಂಥ ಅವಶ್ಯಕತೆ ಇದೆ. ನೀವು ಟೆಂಪಲ್ಗೆ ವಿಸಿಟ್ ಮಾಡಿದರೆ ತುಂಬಾ ಒಳ್ಳೆಯದು. ಆ್ಯಂಡ್ ನಿಮ್ಮ ಕ್ವಶನಿಗೆ ಆನ್ಸರ್ ನಿಮ್ಮಲ್ಲೇ ಇರುತ್ತೆ, ನೀವು ಎಲ್ಲೆಲ್ಲೂ ಹುಡುಕುವಂಥ ಅವಶ್ಯಕತೆಯೇ ಇಲ್ಲ. ಓಕೆ, ಆ್ಯಂಡ್ ಲಾಂಗ್ ಟೈಮಿಂದ ಯಾರ್ದು ಇಲ್ಲಿ ವಿಶ್ ಇದೆ ನೋಡಿ, ಅದು ಫುಲ್ಫಿಲ್ ಆಗುತ್ತೆ. ತುಂಬ ಲಾಂಗ್ ಟೈಮಿಂದ ಕೆಲವರಿಗೆ ವಿಶ್ ಇರ್ಬೋದು, ಸೊ ಅದು ಫುಲ್ಫಿಲ್ ಆಗುವಂಥ ಲಕ್ಷಣಗಳನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಆದಷ್ಟು ಕ್ರಿಯೇಟಿವಿಟಿ, ಆದಷ್ಟು, because ಏನು ಗೊತ್ತಾ, ನೀವು ಯಾವಾಗ ಈ ಒಂದು ಎನರ್ಜಿಯಲ್ಲಿ ಬರ್ತೀರಾ ನೋಡಿ, because over all devil energy ಇದೆ. ಸೊ ಇದು ಏನು ಮಾಡುತ್ತೆ ಅಂತಂದರೆ ನಿಮ್ಮ ಕ್ರಿಯೇಟಿವಿಟಿನ ಬ್ಲಾಕ್ ಮಾಡಬಹುದು. ಸೊ ನೀವು ಲೈಕ್ ಜಾಬಿಗೆ ಏನಾದರೂ ಅಪ್ಲೈ ಮಾಡಿದರೆ ಅದು ಕೂಡ ಏನು ಲೈಕ್ ಆಗದೇ ಇರಬಹುದು. There is something blockage Aries two thousand twenty five. So ಅದಕ್ಕೆ ಇದು ನಿಮಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಓಕೆ, ಸೊ ಏನು ಅಂತಂದರೆ ಯಾವುದು ವಿಷಯದ ಮೇಲೆ ಅಬ್ಸೆಸ್ ಆಗಬೇಡಿ, ಪರ್ಸನ್ ಇರ್ಬೋದು, any kind of. Okay, so ನಿಮ್ಮ ಕ್ರಿಯೇಟಿವಿಟಿ ಬ್ಲಾಕ್ ಆಗ್ಬೋದು.
ಓಕೆ, ಕ್ರಿಯೇಟಿವಿಟಿ ಬ್ಲಾಕ್ ಆಗ್ಬೋದು because bottom of the deck the Empress card ಬಂದಿದೆ ಆ್ಯಂಡ್ ಇಲ್ಲಿ ಡೆವಿಲ್ ಇದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಕ್ರಿಯೇಟಿವಿಟಿ ಏನಿದೆ ನೋಡಿ ಅದು ಬ್ಲಾಕ್ ಆಗ್ಬೋದು. ಸೊ ನಿಮಗೆ ಪದೇ ಪದೇ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಪದೇ ಪದೇ ಪಾಸ್ ತೊಗೊಳ್ಳುವಂಥ ಅವಶ್ಯಕತೆ ಇದೆ. ಸ್ವಲ್ಪ ಹ್ಯಾಂಗ್ಡ್ ಮ್ಯಾನ್ ಎನರ್ಜಿಯಲ್ಲಿ ಟ್ಯಾಪ್ ಇನ್ ಮಾಡುವಂಥ ಅವಶ್ಯಕತೆ ಇದೆ. ಎಲ್ಲರ ಲೈಫಲ್ಲಿ ಹ್ಯಾಂಗ್ಡ್ ಮ್ಯಾನ್ ಎನರ್ಜಿ ಬೇಕೇ ಬೇಕು. ಅಪ್ಸ್ ಆ್ಯಂಡ್ ಡೌನ್ ನೀವು ನೋಡಿದೆ, ups and down hanged man ಇದ್ದಾರೆ ಅಲ್ವ, ಇದೆ ಅಲ್ವಾ ಟ್ಯಾರೋದಲ್ಲಿ. ಸೊ ಆ ಒಂದು ಎನರ್ಜಿ ಬೇಕು. ಏನಕ್ಕೆ ಅಂತಂದರೆ ಇಂಟ್ರೋಸ್ಪೆಕ್ಷನ್ ಮಾಡೋದು, ನಾನು ನಾನು ಯಾಕೆ ಈ ಒಂದು ಎನರ್ಜಿಯಲ್ಲಿದ್ದೇನೆ, ಯಾಕೆ ಈ ಒಂದು ಪದೇ ಪದೇ ನನಗೆ ಈ ಥರ ಅಟ್ರ್ಯಾಕ್ಷನ್ ಆಗ್ತಾ ಇದೆ, ನಿಮ್ಮನ್ನು ನೀವು ಮೆಲುಕು ಹಾಕುವಂಥ ಅವಶ್ಯಕತೆ ಇದೆ. ಸೊ let's see ಏಂಜಲ್ಸಿಂದ ಏನು ನಿಮಗೆ ಗೈಡೆನ್ಸ್ ಇದೆ. So thank you. Peaceful resolution. Okay, peaceful peace ಅಂತೂ ಇದೆ ನಿಮಗೆ. ಓಕೆ, ಅದೇ ನಾನು ಹೇಳಿದೆ ಅಲ್ವಾ, ಅದನ್ನ ಫಾಲೋ ಮಾಡಿ. Let go. Okay, so two thousand twenty ಫೈವಲ್ಲಿ let go ಮಾಡುವಂಥ ಅವಶ್ಯಕತೆ ಇದೆ. ಭಯ ಇರ್ಬೋದು, ಲಿಮಿಟೇಷನ್ಸ್ ಇರ್ಬೋದು, ಪ್ಯಾಟರ್ನ್ಸ್ ಇರ್ಬೋದು. There is something better. ನಿಮಗೋಸ್ಕರ ಏನೋ ಬೆಟರ್ಮೆಂಟ್ ವೆಯ್ಟ್ ಮಾಡ್ತಾ ಇದೆ. ಸೊ ವೆಯ್ಟ್ ಮಾಡಿ ಆ್ಯಂಡ್ ಆದಷ್ಟು ಪಾಸಿಟಿವ್ ಆಗಿರಿ. ಓಕೆ, ಸೊ ಸೊ ಬೇರೆ ಏನಿದೆ ಇಲ್ಲಿ? Make plans and focus. ನೋಡಿ, ಇವಾಗಲೇ ಪ್ಲ್ಯಾನ್ ಮಾಡೋದಕ್ಕೆ ಶುರು ಮಾಡಿ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು. ಆ್ಯಂಡ್ ಇಗ್ನೇಟ್ your passion. ಆದಷ್ಟು ನಿಮ್ಮ ಪ್ಯಾಷನ್ನ ಫಾಲೋ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಅದೇ ನಾನು ಹೇಳ್ದೆ ಅಲ್ವಾ. ಸೊ ಇಲ್ಲಿ ತುಂಬಾ ಲೈಕ್ ಪವರ್ ಇದೆ. ಏನು ಪವರ್ ಅಂತ ತುಂಬಾ ಅಬ್ಸೆಸ್ಡ್. ಆ ಅಬ್ಸೆಸ್ಟನ್ನು ನೀವು ಪ್ಯಾಷನಲ್ಲಿ ಹಾಕಿ, ತುಂಬ ಒಳ್ಳೆಯದು. ಆ ಅಬ್ಸೆಸ್ಸನ್ನು ಪ್ಯಾಷನಲ್ಲಿ ಹಾಕಿ. So make plans and focus. ಆದಷ್ಟು ನಿಮಗೆ ಪ್ಲ್ಯಾನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ಆ್ಯಂಡ್ ಫೋಕಸ್ ಆಗೋದಕ್ಕೆ ಹೇಳ್ತಾ ಇದ್ದಾರೆ. Okay, so yes, this is Mesha, this is Aries. Thank you so much for watching. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ರೀಡಿಂಗ್ ಜೊತೆ. Until then take care, bye.